ತಮ್ಮಿಂದ್ರ ಅಕ್ಷತೆಗಾಗಿ ನಿಮ್ಮನ್ನು ತಡೆದು ನಿಲ್ಲಿಸಿದ್ದೇನೆ, ನಿಮ್ ಬೇಗನೆ ಬರ್ರಿಪ್ಪ ತಮ್ಗೊಡ್ರ.
ಅಣ್ಣ ಅಣ್ಣ,
ನೀ ಹೇಳು. ಅದೇನು ಸಂತೋಷ ಸುದ್ದಿ ತಮ್ಮ?
ಅಣ್ಣ, ಅಣ್ಣ ಧನರಾಜನ ಫ್ಯಾಕ್ಟರಿಯಲ್ಲಿ ಮ್ಯಾನೇಜರ್ ಆದ ನಾನು ಈ ನಾಡ ತಾಯಿಯ ಸೇವೆ ಮಾಡಲು ಸಬ್ ಇನ್ಸ್ಪೆಕ್ಟರ್ ಆಗಿಬಿಟ್ಟೆ ಅಣ್ಣ. ನೀವೆಲ್ಲರೂ ಕೂಡಿ ನಮಗೆ ಆಶೀರ್ವಾದ ಮಾಡ್ರಿ ಅಣ್ಣ.
ಸಂತೋಷ ಆಯಿತು ತಮ್ಮ, ಸಂತೋಷವಾಯಿತು. ನಿಮ್ಮಂತ ತಮ್ಮನಾಗಿ ಪಡೆದಿದ್ದಕ್ಕೆ ನನ್ನ ಜನ್ಮ ಸಾರ್ಥಕ ಆಯಿತು ತಮ್ಮ, ಸಾರ್ಥಕ ಆಯಿತು. ಇವನು ಫ್ಯಾಕ್ಟ್ರಿ ಮ್ಯಾನೇಜರ್, ನೀನು ಪೊಲೀಸ್ ಅಧಿಕಾರಿ. ದೇವ್ರನ್ನೆಲ್ಲ ನಿಮ್ಮನ್ನೆಲ್ಲ ರಕ್ಷಣೆ ಮಾಡ್ಲಪ್ಪ ದೇವರು ಸದಾ.
ಅಣ್ಣನ ಸ್ತ್ರೀ ರಕ್ಷೆ ಹಾಗೂ ನಾಡ ತಾಯಿಯ ರಕ್ಷಣೆಯಿಂದ ಪಡೆದು ಬಂದ ಈ ರಕ್ಷಾ ಕವಚವೆಂಬ ಕಾಕಿ ದುಷ್ಟರನ್ನು ಕಡಿದು ಹಾಕಿ ಶಿಷ್ಟರನ್ನು ರಕ್ಷಿಸುವಂತಾಗಲಿ.
ಹೌದಪ್ಪ ತಮ್ಮ, ಜನಗಳಿಗೆ ನ್ಯಾಯಕ್ಕಾಗಿ ರಕ್ಷಣೆ ಮಾಡುವ ಈ ತೊಟ್ಟಿರುವ ನಿನ್ನೆ ಈ ಕಾಕಿ ನ್ಯಾಯ ಮಾರ್ಗಕ್ಕಾಗಿರಲಿ. ತಪ್ಪು ಮಾಡಿದ ಆರೋಪಿ ಅಣ್ಣನಾಗಲಿ ತಮ್ಮನಾಗಲಿ ಹೆತ್ತ ತಂದೆ ತಾಯಿನಾಗಲಿ ಅವ್ರನ್ನ ಬಂಧಿಸಿ ನ್ಯಾಯ ದೊರಕಿಸಿಕೊಡುವುದೇ ಈ ನಿನ್ನ ಕಾಕಿಯ ಕರ್ತವ್ಯ. ಇದು ರಾಮವಚನ.
ಅಣ್ಣ, ಧನವಂತರ ಕೈ ಚಳಕಕ್ಕೆ ಸಿಕ್ಕು ಬೀಳದೆ ಅಹಂಕಾರಿಗಳಮ್ಮ ಮರ್ದಾನಿನ ಮರ್ದಿಸಿ ಈ ನಾಡತಾಯಿಯ ಕರುಣೆ ಕಂದ ನಾನಾದಾಗಲೇ ಲಂಚ ಎಂಬ ಮಂಚ ಮುರಿದು ಪ್ರಾಮಾಣಿಕತೆ ಎಂಬ ಏಣಿ ಏರಿದಾಗಲೇ ಕೊಲೆ ಸುಲಿಗೆ ಸ್ತ್ರೀ ಅಪಹರಣ ಮಾಡುವ ಈ ದುಷ್ಟರಿಗೆ ನನ್ನ ಪೊಲೀಸ್ ಬೆಲ್ಟೆ ಸವಾಲಾಗಲೇ ಅಣ್ಣ.
ಹೌದಪ್ಪ ಮೈದುನ, ಹೆಣ್ಣು ಹೊನ್ನು ಹೆಂಡದ ಆಸೆಗೆ ಬಲೆ ಬೀಳದೆ ಕರ್ತವ್ಯದ ಮೇಲೆ ಭಾರ ಹಾಕಿ ನಡೆದ್ರೆ ನಿನ್ನನ್ನು ಹಡೆದವರ ಮತ್ತು ಪಡೆದವರ ಹೆಸರು ಅಜರಾಮರವಾಗಿ ಉಳಿಯುತ್ತೆ ಅಪ್ಪ, ಅಜರಾಮರವಾಗಿ ಉಳಿಯುತ್ತೆ.
ಆಯ್ತು ಅತ್ತಿಗೆ, ನ್ಯಾಯಕ್ಕಾಗಿ ಹೋರಾಡಿ ನ್ಯಾಯ, ನೀತಿ, ಸತ್ಯ, ಅಹಿಂಸೆ ಎಂಬ ಐದು ಮಂತ್ರ ಸದಾ ಸ್ಮರಿಸುತ್ತಾ ಈ ಮನೆಯ ಕೀರ್ತಿಯೊಂದಿಗೆ ಈ ನಾಡತಾಯಿ ಕೀರ್ತಿ ತರ್ತೇವೆ ಅತ್ತಿಗೆ.
ಆಯ್ತಪ್ಪ, ಸಂತೋಷವಾಯ್ತಪ್ಪ. ಇರ್ಲಿ ಇರ್ಲಿ, ನಿಮ್ಮಿಬ್ಬರ ಜೊತೆ ಎಲ್ಲ ಒಂದೇ ಒಟ್ಟಿನಲ್ಲಿ ಮದುವೆ ಮಾರಿ ಮುಗಿಸಿ ಬಿಡ್ತಾನೆ. ಯಾಕೋ ಶಶಿಕಾಂತ ಹಾಗಿಂದ ನೋಡಾಕತ್ತಾನಿ, ನೀನು ಮೆಲ್ಲನೆ ಆಗಿ ಕುಂತ್ಬಿಟ್ಟಿಯಲ್ಲಪ್ಪ. ಏನು ನಿನ್ನ ಮದುವೆ ಕಾರ್ಯ ಮಾಡ್ಲೆ ಹೇಳೋ ತಮ್ಮ.
ನನ್ನನ್ನು ಕ್ಷಮಿಸಣ್ಣ.
ಅದನ್ನು ಯಾಕೋ ತಮ್ಮ, ಆ ಘಟನೆ ನಾನು ಯೋಚಿಸಬೇಕಾಗಿಲ್ಲ, ಹಿಂದಿನ ಘಟನೆ ಯೋಚಿಸಬೇಕಾಗಿದೆ.
ಯಾಕೋ ತಮ್ಮ, ಏನಾರ ಯಾವ್ದಾರ ಹುಡುಗಿ ಪ್ರೀತಿ ಮಾಡಿ ಏನೋ ತಮ್ಮ ಈಗ?
ಹೌದಣ್ಣ, ನಾನು ಆ ಧನರಾಜನ ತಂಗಿಯನ್ನು ಪ್ರೀತಿಸುತ್ತಿದ್ದೇನೆ, ಅದಕ್ಕೆ.
ಅನುಮತಿ ಕೇಳ್ತೀಯನೋ ಹುಚ್ಚ? ಹೋಗಿ ಹೋಗಿ ನಾಗರ ಹಾವಿನ ಹುತ್ತದಲ್ಲಿ ಕೈ ಹಾಕಿರುವೆಯಲ್ಲ.
ಯಾಕಣ್ಣ ನಿನಗೆ ಈ ಮಾತು?
ತಮ್ಮ, ಆ ಘಟನೆ ವಿಚಾರ ಮಾಡೋದು ಬೇಡ ತಮ್ಮ. ನಾನು ಹಿಂದಿನ ಘಟನೆ ವಿಚಾರ ಮಾಡಬೇಕಾಗಿದೆ ಈಗ.
ನಿಮಗೆ ಮದುವೆ ಸಮ್ಮತವಿದ್ದರೆ ಬಿಟ್ಟು ಬಿಡ್ರಿ ಅದನ್ನ.
ಹಾಗಲ್ಲೋ ತಮ್ಮ, ತಲೆ ತಲಾಂತರದಿಂದ ವಿರುದ್ಧವಾಗಿ ನಡೆದು ಬಂದಿದೆ ಅವರ ನಮ್ಮ ಮನೆತನದಲ್ಲಿ. ಆ ಧನರಾಜ ಹೆಣ್ಣು ಕೊಡ್ತಾನೋ ಇಲ್ಲೋ ಅಂತೇಳಿ ವಿಚಾರ ಮಾಡ್ಬೇಕಾಯ್ತು ತಮ್ಮ. ಇರ್ಲಿ, ಒಟ್ಟಿನಲ್ಲಿ ಇಬ್ಬರು ಮದುವೆ ಕಾರ್ಯ ಮುಗಿಸಿ ಬಿಡ್ತಾನೆ. ಆ ಧನರಾಜನ ಕಡೆ ಕೇಳ್ತಾನೆ, ವಿಚಾರ ಮಾಡುತ್ತಾನೆ.
ನಿಲ್ಲು ಧರ್ಮರಾಜ್, ಬಂದ ತಕ್ಷಣ ಹಣ ಒಗೆದು ಖರೀದಿಸಿಕೊಂಡು ಹೋಗೋದಕ್ಕೆ ನನ್ನ ತಂಗಿ ಏನು ಬಜಾರದಲ್ಲಿ ಇಟ್ಟಿರುವ ಹಣ್ಣಲ್ಲ ಮಿಸ್ಟರ್ ಧರ್ಮರಾಜ್. ವ್ಯವಹಾರ ಬಗೆಹರಿಸಿ ವ್ಯಾಪಾರ ಮಾಡಬೇಕಾಗುತ್ತದೆ. ಈ ತ್ರಾಸು ಈ ಹಿರಿಯಣ್ಣನಾದ ನಿನಗೆ ಕೊಡಬಾರದಂತ ಸ್ವತಃ ನಾನೇ ನಿಮ್ಮನೆಗೆ ಬಂದಿರುವೆ ಮಿಸ್ಟರ್ ಧರ್ಮರಾಜ್.
ಒಳ್ಳೇದಾಯ್ತ್ರಿ ಧನರಾಜ್, ನಾನೇ ನಿಮ್ಮ ಅಂತೇಳಿ ಬರ್ಬೇಕಂದ್ರ ಆಗ ನೀವು ಬಂದಿದ್ದಲ್ಲ, ಒಳ್ಳೇದು. ಬರೀ ವಿಚಾರ ಮಾಡೋಣ ಕುಂತ್ಕೊಂಡು ಅದನ್ನ.
ಈ ಮಾತು ಹಿಂದೆ ನನ್ನ ತಂದೆಗೂ ನಿನಗೂ ನಡೆದಿದ್ದೇ ಇದೆ. ಅದೆಲ್ಲ ಈಗ ಇರಲಿ. ಈಗ ನನ್ನ ಕಂಡೀಷನ್ಗೆ ಒಪ್ಪಿಕೊಂಡರೆ ಮಾತ್ರ ನಿನ್ನದೆಲ್ಲ, ಇಲ್ಲದಿದ್ದರೆ
ಇಲ್ಲದಿದ್ದರೆ ಏನ್ ಮಾಡ್ತೀಯ?
ಇವರ ಪ್ರೇಮವೆಂಬ ಹೂ ತೋಟಕ್ಕೆ ಬೆಂಕಿ ಹಚ್ಚಿ ಬಿಡ್ತೇನೆ.
ಧನರಾಜ್ ಅವರೇ, ಹಾಗೇನ ಮಾಡಕ್ ಹೋಗ್ಬೇಡ್ರಿ. ತಿಳಿಯದ ಹುಡುಗರು ತಪ್ಪು ಮಾಡಿದ್ದೇವೆ, ಅದನ್ನೆಲ್ಲ ನಾವು ವಿಚಾರ ಮಾಡಿ ಒಂದು ಲೆವೆಲಿಗೆ ಬರೋಣ್ರಿ. ಬರ್ರಿ, ನಿಮ್ಮ ತಂಗಿಯನ್ನು ನಾನು ಸಸಿ ಮಾಡ್ಬೇಕಂದನಿ, ಅದನ್ನ ವಿಚಾರ ಮಾಡೋಣ ಬರ್ರಿ ದನಿಯಾರ. ಲಗುಣ ಈಗ ಹೊಡಿಬೇಕು.
ಹಾಗಾದ್ರೆ ಹೇಳ್ತೀನಿ ಕೇಳು.
ಹೇಳ್ರಿ ದನಿಯಾರ.
ಇಲ್ಲಿ ನಮ್ಮ ನಿಮ್ಮ ಒಬ್ಬ ವ್ಯವಹಾರದ ಮಧ್ಯದಲ್ಲಿ ನಮ್ಮನ್ನು ಹೊರತು ಬೇರೆ ಯಾರು ಇರಕೂಡದು.
ಆಯ್ತು ರೀ ದನಿಯಾರ, ನನ್ನ ತಮ್ಮನ ನಮ್ಮ ತಂಗಿ ಸಸಿನ ಒಳಗೆ ಕಳಿಸ್ತಂತ ಹೇಳ್ರಿ. ಶಂಕರ್, ಗಿರ್ಜಾ, ನೀನು ಒಳಗೆ ಹೋಗ್ರಮ್ಮ.
ಹಾಗಂದ್ರೆ ಹೇಗಣ್ಣ, ಈ ದಂಡರಾಜ್ ಯಾವ್ದಾದ್ರು ಒಂದು ಮನೆ ಮುರಿಯುವ ಮಾತು ತೆಗೆದುಕೊಂಡು ಬಂದ್ರೆ ಅದೆಲ್ಲ ನಡೆಯೋದಿಲ್ಲ.
ಶಂಕರ್, ಇದು ಹಿರಿಯಣ್ಣನ ಆಜ್ಞೆ, ನೀವು ಒಳಗೆ ಹೋಗ್ಬೇಕ್ರಪ್ಪ, ಒಳಗೆ ಹೋರಿ. ಹೇಳ್ರಿ ಧನರಾಜ್, ನಿಮ್ಮೆಲ್ಲ ಕಂಡೀಷನ್ ನಾವು ಒಪ್ಕೋತೇನೆ.
ಕಂಡೀಷನ್ ನಂಬರ್ 1, ಕಂಡೀಷನ್ ನಂಬರ್ 2, ನನ್ನ ತಂಗಿ ನಿಮ್ಮ ಮನೆಗೆ ಸೊಸೆಯಾಗಿ ಬಂದ ತಕ್ಷಣ ಅವಳಿಗೆ ಯಾರು ವಿರೋಧವಾಗಿ ನಡೆದುಕೊಳ್ಳಬಾರದು. ಅವರು ಹೇಳಿದ ಹಾಗೆ ಕೇಳಬೇಕು. ಕಂಡೀಷನ್ ನಂಬರ್ 3, ಮಹಾರಾಣಿಯಾಗಿ ಬರುವ ನನ್ನ ತಂಗಿ ಸೇವೆಗೆ ನೀನು ಮತ್ತು ಗಿರಿಜಾ ಅವಳ ದಾಸಿಯರಂತೆ ಸೇವೆ ಮಾಡಬೇಕು. ಕಂಡೀಷನ್ ನಂಬರ್ 4.
ಲೇ ದಂಡರಾಜ್,
ಶಂಕರ್,
ದೇವರಂತ ನನ್ನ ಹಿರಿಯ ನನಗೆ ನಿನ್ನ ತಂಗಿಯ ಸೇವೆ ಮಾಡುವಂತ್ಯಾ ಮಗನೇ, ನಿನ್ನ ಜೀವ ಸಹಿತ ಉಳಿಸಲಾರೆ.
ಶಂಕರ್, ಮನೆಗೆ ಬಂದ ಅತಿಥಿ ಅಂತ ದೇವರಿಗೆ ಕೈ ಮಾಡ್ತೀಯಲ್ಲ, ಬಿಡು ಅವ್ರನ್ನು. ನನ್ನ ಮೇಲೆ ಆಣೆಗಿತ್ತು ನಿನಗೆ.
ಇಲ್ಲಣ್ಣ, ನಿನ್ನ ಆಣೆಯನ್ನು ಹಿಂತೆಗೆದುಕೊಂಡು ನೋಡು. ಸೊಕ್ಕಿನಿಂದ ಕಿಕ್ಕಿರಿದು ಪ್ರಶ್ನೆ ಹಾಕಿದ ಈ ದಣಿಕನ ಕಾಲು ಹಿಡಿದು ಗರಗರನೆ ತಿರುವಿ ನೆಲಕ್ಕೆ ಬಡಿದು ಬಿಡುವೆ ಈ ನನ್ನ ಮಗನನ್ನು.
ಶಂಕರ್, ಈ ದಂಡರಾಜ್ ಎಂದರೆ ನಿನ್ನ ದೃಷ್ಟಿಯಲ್ಲಿ ಕೋಳಿ ಎಂದು ತಿಳಿದುಕೊಂಡು ಬಿಟ್ಟಿರುವೇನು? ಇದೇ ರೀತಿ ನೀನು ನನಗೆ ಎದುರಾದರೆ ನಿನ್ನನ್ನು ಹೋಳಿ ಆಡುವ ಬೇಟೆ ನಾನೆಂದು ತಿಳಿದುಕೊಳ್ಳಲೇ.
ಆ ಬೇಟೆಗಾರನ ಸಿಟ್ಟು ಹೇಗೆ ಬದಲಿ ಮಾಡಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತಿದೆ ಧನರಾಜ್.
ಮಿಸ್ಟರ್ ಧರ್ಮರಾಜ್, ನೀನು ಮೂಕನಾಗಿ ಇವನು ಹೇಳೋದನ್ನು ಕೇಳುತ್ತಾ ನಿಂತರೆ ನಿನ್ನ ಕೈಯಿಂದ ಯಾವ ಕಾರ್ಯವೂ ಮುಂದೂಡುವುದಿಲ್ಲ. ಕಂಡೀಷನ್ ನಂಬರ್ 4, ಇದನ್ನು ನನ್ನ ತಂಗಿ ಮುಂದೆ ಹೇಳಿ ಕಳಿಸುತ್ತೇನೆ. ಇದಕ್ಕೆ ನೀನು ಪ್ರಾಮಾಣಿಕವಾಗಿ ನಡೆದುಕೊಂಡರೆ ಮಾತ್ರ
ಆಯ್ತ್ರಿ ಶ್ರೀಮಂತ್ರಿ.
ಇದೇ ಮದುವೆ, ಇಲ್ಲದಿದ್ದರೆ ನಿನ್ನದೆಲ್ಲ ನಕಾರ.
ಆಯ್ತ್ರಿ ಶ್ರೀಮಂತ್ರಿ, ನಿಮ್ಮೆಲ್ಲ ಕಂಡೀಷನ್ ನಾ ಒಪ್ತೇನ್ರಿ. ಆ ಗ್ರಾಮ ದೇವತೆ ಹಾಗೂ ಇರುಭದ್ರ ಸಾಕ್ಷಿಯಾಗಿ ಹೇಳ್ತೇನ್ರಿ. ಬೇಗ ನಿಮ್ಮ ತಂಗಿಯನ್ನು ಕರೆಸ್ರಿ, ಈ ಮದುವೆ ಕಾರ್ಯ ಮುಗಿಸ್ಬಿಡೋಣ್ರಿ ದನಿಯಾರ ಒಟ್ಟಿನಲ್ಲಿ ಇಬ್ಬರದು.
ಲೆಕ್ಕಾಚಾರಿ,
ದನ್ಯಾರ ತಂಗಿ ಪುಟ್ಟಕ ಪಕ್ಕ ಆಚಾರ್ಯ ಕರ್ಕೊಂಬಂದನ್ರಿ.
ಏ ಪೂಜಾರಿ, ಇವ್ರನ್ನಿಬ್ಬರನ್ನು ಜೋಡಿ ಜೋಡಿಯಾಗಿ ಕುಂದಿರಿಸಿಬಿಡು.
ಆಚಾರ್ಯ ಅವ್ರ
ಭರ್ಜರಿಯಾಗಿ ನಡೀಲಿ ಮಂಗಳ ಕಾರ್ಯ.
ಆಚಾರ್ಯ ಅವ್ರ ರೆಡಿ ಮಾಡ್ರಿ ಅವ್ರನ್ನೆಲ್ಲಾರು. ಆಚಾರ್ಯ ಅವ್ರ ರೆಡಿ ಮಾಡಿ ಇಬ್ಬರನ್ನ.
ಆಚಾರ್ಯವ್ರೆ, ಹೂವಿನ ಮಾಲಿ ಮಂತ್ರ ಚಲೋ ಮಾಡ್ರಿ ಈಗ.
ಮಾಲೆ ಹಾಕ್ರಿ ಇಬ್ರು ಕೂಡ.
ನಿಲ್ಲಿಸು. ಅಳಿಯನಿಗಂತ ವರದಕ್ಷಿಣವಾಗಿ 10 ತೊಲಿ ಚೈನಾ ತಂದಿರುವೆನು. ಏ ಪೂಜಾರಿ, ಪ್ರಾರಂಭಿಸು ನಿನ್ನ ಮಂತ್ರವನ್ನು.
ಮಾಲೆ ಇಬ್ರು ಮಾಲೆ ಬದಲಾಸ್ರಿ.
ಭರ್ಜರಿಯಾಗಿ ಮಾಡಲಿ ಈ ಮದುವೆಯನ್ನು.
ಹಾ ಹರಃ ಓಂ ನಮೋ ಸದ್ಯೋ ಜಾತಂ ಪ್ರಪದ್ಯಾಮೆ ಸದ್ಯೋ ಜಾತಾಯ ವಯಂ ನಮೋ ನಮಃ. ದೇವವೇ ಹರಃ ಓಂ ನಮೋ ತದೇವ ಲಗ್ನಂ ವಿಶ್ವದಲಂತು ದೇವ ತಾರಾಬಲಂ ಚಂದ್ರಬಲಂತು ದೇವ ವಿದ್ಯಾಬಲಂ ಗೌರಿ ನಮಾಮಿ. ಶುಭಮೂರ್ತೆ ಸಾವಧಾನ ಶುಭಮೂರ್ತೆ ಸಾವಧಾನ. ಹರ ಓಂ ನಮೋ ಯಶ್ವನಾಮ ರೂಪಾಭ್ಯಾಂ ನಮಃ. ಯಾ ದೇವಿ ಸರ್ವಮಂಗಳ ತಯೋ ಸಂಸ್ನಾನ ಸರ್ವ ಜೈ ಮಂಗಳಂ ಜೈ ನಮಃ ಪಾರ್ವತಿ ಶಿವ ನಮಃ. ಏ.
ಯಾಕೋ ಗಿರ್ಜಾ ಕಣ್ಣಲ್ಲಿ ನೀರು? ಈ ತುಂಬಿದ ಕಲ್ಯಾಣ ಮಂಟಪದಲ್ಲಿ ಹಾಗೆಲ್ಲ ಕಣ್ಣೀರು ಹಾಕಬಾರ್ದಮ್ಮ. ಅದಕ್ಕೆಲ್ಲ ನಾನಿದ್ದೇನೆಮ್ಮ. ನಗು ನಗುತ್ತಾ ಸುಖದಿಂದ ಸಂಸಾರ ಮಾಡ್ಬೇಕಮ್ಮ. ಹೇಳಮ್ಮ, ನಗು ನಗುತ್ತಾ ನಿಮ್ಮ ಯಜಮಾನರ ಹೆಸರು?
ಚಂದ್ರನ ಪ್ರಕಾಶದಲ್ಲಿ ನೊಂದವರ ಬಾಳಿಗೆ ಬೆಳಕನ್ನು ನೀಡುವ ಬೆಳ್ಳಿ ಚುಕ್ಕಿ ನನ್ನ ಪತಿರಾಯ ಶಂಕರ್.
ಗಿರಿಜಾ.
ನೀವು ರೀ ಶಶಿಕಾಂತಪ್ಪನವ್ರ.
ಈ ಶಶಿಕಾಂತನ ನಿತ್ಯ ಜ್ಯೋತಿ ಸುನೀತಾ.
ಅವರ ನೀವಟ್ಟ ನಿಮ್ಮ ಮನೆಯವ್ರ ಹೆಸರು ಹೇಳ್ರಿ ಅಲ್ರಿ.
ಹೇಳೇಬೇಕಾ?
ಹೇಳಬೇಕಾಕೈತ್ರಿ.
10 ಮಂದಿ ಒಳಗ ಹೇಳ್ತೀನಿ ಅತ್ತಿ ಮಾವರ ಹೆಸರು, ಮಂದ್ಯಾಗ ಹೇಳ್ತೀನಿ ಮೈದ್ನರ ಹೆಸರು, 4 ಮಂದ್ಯಾಗ ಹೇಳ್ತೀನಿ ನಾದ್ನೇರ ಹೆಸರು, ಆರತಿ ತಟ್ಟಿ ಹಿಡ್ದಾಗ ಹೇಳ್ತೀನಿ ನನ್ನ ಪತಿರಾಯರ ಹೆಸರು ಶಶಿಕಾಂತ್ ಶಶಿಕಾಂತ್ ಶಶಿಕಾಂತ್.
ನೀವೆಲ್ಲ ನೀವೆಲ್ಲ ಹಿರಿಯರಿಗೆ ನಮಸ್ಕಾರ ಮಾಡಿ ಬೇಗನೆ ಒಳಗೆ ಬರ್ರಿ. ನಾಳೆ ಬೆಳಿಗ್ಗೆ ಹನುಮನಿಗೆ ಹೋಗ್ಬೇಕ ಗವ್ವಾಕ.
ಸಾವ್ಕಾರ, ನಾನು ದಕ್ಷಿಣ ಕೊಟ್ರೆ ನಾ ಹೊಕ್ಕಂಡ್ರಿ.
ದಂಡರಾಜ್ ಆಯ್ತಪ್ಪ, ಕೊಡ್ತೀನಿ. ದಂಡರಾಜ್ ಅವರೇ ನಡೀರಪ್ಪ, ಒಳಗೆಲ್ಲ ಅಡಿಗೆ ರೆಡಿಯಾಗಿದೆ, ಊಟ ಮಾಡ್ಕೊಂಡು ಒಳಗೆ ಹೋಗಿ ನಡ್ರಿ.
ಆಕಾಶಕ್ಕೆ ಚಪ್ಪರ ಹಾಕಿ ಈ ಭೂಮಿಯ ಮಂಟಪ ಮಾಡಿ ತಾರಗಳ ತೋರಣವ ಜೀವಗಳ ಜೋಡಿಸುವ ಕಲ್ಯಾಣ. ಶಾಶ್ವತ ಕಲ್ಯಾಣ ಎಂದೆಂದ ನೋಡೋಣ, ಭೂಮಿಗೆ ಸ್ವರ್ಗಾನ ತಂದಂತೆ ನೋಡೋಣ, ಹಾಗೆ ಮಾಡಲು ವ್ಯಾಪಾರವಲ್ಲ. ಮನೆ ತುಂಬ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ ಶುಭಲಗ್ನದಲ್ಲಿ ಗಂಡು ಹೆಣ್ಣು ಜೋಡಿಯಾದಾಗ. ಜಜ್ಜಾರಿ ಸೀರೆಯ ಹೆಂಗಸರು, ಸುಸುರ ಇವರೆಲ್ಲ ಸೇರಿಕೊಂಡರು ಲೋಕದ ಸೃಷ್ಟಿ ತಾಯಿ ತಂದೆ. ಚಿಂತನೆ ಬಂದಾಗ ನಾವು ಎಲ್ಲಿ ಎಂದು ಮಧುಮಗಳ ಶ್ರೀ ಅವರಿವರು ಕೂಡಿ ಬಲು ಜೋರು. ಶುಭಲಗ್ನದಲ್ಲಿ ಗಂಡು ಹೆಣ್ಣು ಜೋಡಿಯಾದಾಗ, ಶುಭಲಗ್ನದಲ್ಲಿ ಗಂಡು ಹೆಣ್ಣು ಜೋಡಿಯಾದಾಗ, ಶಾಶ್ವತ ಕಲ್ಯಾಣ ಎಂದೆಂದ ನೋಡೋಣ, ಭೂಮಿಗೆ ಸ್ವರ್ಗಾನ ತಂದಂತೆ ನೋಡೋಣ, ಹಾಗೆ ಮಾಡಲು
ನಡೀರಪ್ಪ, ಎಲ್ಲಾರು ಊಟಕ್ಕೆ ಹೋಗೊಂಡ್ರಿ. ನಿನ್ನ ಮದುವೆ ಕಾರ್ಯ ಚಲೋ ಆಗೈತೆಲ್ಲ ಒಳಗೆ. ಎಲ್ಲಾರು ಊಟಕ್ಕೆ ಕರೆದಿಲ್ಲ ಅನ್ನಕ್ ಹೋಗ್ಬೇಡ್ರಿ, ಎಲ್ಲಾರು ಊಟ ಬಂದ್ ಮಾಡ್ಕೊಂಡು ಹೋರಿಪ್ಪ.